ಶಾಸಕ ಹೆಚ್ ಎ ಇಕ್ಬಾಲ್ ಹುಸೇನ್ ರವರು ಹಾರೋಹಳ್ಳಿ ತಾಲೂಕಿನ ದ್ಯಾವಸಂದ್ರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗ್ರಾಮಗಳಿಗೆ ಭೇಟಿ ಕೊಟ್ಟು ಅನೇಕ ಅಭಿವೃದ್ಧಿ ಕಾರ್ಯಗಳಿಗೆ ಗುದ್ದಲಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ದ್ಯಾವಸಂದ್ರ ಗ್ರಾಮ ಪಂಚಾಯಿತಿಯ ಗೊಟ್ಟಿಗೆಹಳ್ಳಿ, ಐನೂರು ದೊಡ್ಡಿ, ಕಾಡಜಕ್ಕಸಂದ್ರ, ದ್ಯಾವಸಂದ್ರ, ಕಳ್ಳಿ ಭೀಮಸಂದ್ರ, ಬೆಣಚಕಲ್ದೊಡ್ಡಿ, ಕೋನಸಂದ್ರ, ರಾಂಪುರ, ಗುಂಡನಗೊಲ್ಲಹಳ್ಳಿ, ಮರಸಹಳ್ಳಿ, ಕರಿಕಲ್ದೊಡ್ಡಿ ಗ್ರಾಮಗಳಿಗೆ ಭೇಟಿ ಕೊಟ್ಟು ರಸ್ತೆ, ಚರಂಡಿ, ಕುಡಿಯುವ ನೀರು, ಬೀದಿ ದೀಪಗಳನ್ನು ಒಳಗೊಂಡಂತೆ ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ಗುದ್ದಲಿ ಪೂಜೆಯನ್ನು ಮಾಡಿದರು. ಹಾರೋಹಳ್ಳಿ ತಾಲೂಕಿನ ದ್ಯಾವಸಂದ್ರ ಗ್ರಾಮ ಪಂಚಾಯಿತಿಯ ರಾಂಪುರ ಗ್ರಾಮದಲ್ಲಿ ನಡೆದ ಜನಸಂಪರ್ಕ ಸಭೆಯಲ್ಲಿ ಸ್ಥಳೀಯ ಜನರ ಸಮಸ್ಯೆಯನ್ನು ಇದೇ ಸಂದರ್ಭದಲ್ಲಿ ಶಾಸಕ ಹೆಚ್ ಎ ಇಕ್ಬಾಲ್ ಹುಸೇನ್ ಆಲಿಸಿದರು. ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಒಳಗೊಂಡಂತೆ ಕಾವೇರಿ ನೀರಾವರಿ ನಿಗಮ, ಕೆಆರ್ಡಿಎಲ್ ಅನುದಾನ, ದ್ಯಾವಸಂದ್ರ ಗ್ರಾಮ ಪಂಚಾಯಿತಿ ಅನುದಾನವನ್ನು ಒಳಗೊಂಡಂತೆ ಕಾಮಗಾರಿಗಳಿಗೆ ಶಾಸಕ ಹೆಚ್ ಎ ಇಕ್ಬಾಲ್ ಹುಸೇನ್ ಗುದ್ದಲಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ರಾಂಪುರ ಗ್ರಾಮದಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಸುಬೇದಾರ್ ಕೆರೆ, ಅವರೆಮೆಳ್ ರಾಂಪುರ ಕೆರೆ ತುಂಬಿಸುವುದು ಸೇರಿದಂತೆ ಸಾಕಷ್ಟು ಗ್ರಾಮಗಳಲ್ಲಿ ಸ್ಮಶಾನಕ್ಕೆ ಜಾಗ ನೀಡುವಂತೆ ಶಾಸಕರಲ್ಲಿ ಮನವಿ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಭುಜಂಗಯ್ಯ, ದ್ಯಾವಸಂದ್ರ ಮೂರ್ತಿ, ಕೋಣಾಳದೊಡ್ಡಿ ರಾಮಕೃಷ್ಣಪ್ಪ, ಬಳಗೆರೆ ಚೂಡಪ್ಪ, ಬಮೂಲ್ ನಿರ್ದೇಶಕ ಹರೀಶ್ ಕುಮಾರ್, ಹಾರೋಹಳ್ಳಿ ಮರಳವಾಡಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಜೆಸಿಬಿ ಅಶೋಕ್ ಕುಮಾರ್, ಹಾರೋಹಳ್ಳಿ ವಿಎಸ್ಎಸ್ಎನ್ನ ಅಧ್ಯಕ್ಷರಾದ ರಮೇಶ್, ಮಾಜಿ ಅಧ್ಯಕ್ಷರಾದ ಸೋಮಶೇಖರ್, ರುದ್ರೇಶ್, ರಾಂಪುರ ನಾಗೇಶ್, ರಾಂಪುರ ಡೈರಿ ಅಧ್ಯಕ್ಷರಾದ ಎಂ ಬಸವರಾಜು, ಹಾರೋಹಳ್ಳಿ ವಿಎಸ್ಎಸ್ಎನ್ನ ನಿರ್ದೇಶಕರಾದ ಆರ್ ಎಂ ದೇವರಾಜು, ಗ್ರಾಮ ಪಂಚಾಯತಿ ಸದಸ್ಯರಾದ ಶಿವರುದ್ರಯ್ಯ, ಆರ್ ಸಿ ನಾಗೇಶ್, ಮಹೇಶ್, ರಮೇಶ್, ಆರ್ ವಿ ಶ್ರೀಕಂಠಯ್ಯ, ಮಹಾದೇವು ಒಳಗೊಂಡಂತೆ ಎಲ್ಲ ಗ್ರಾಮ ಪಂಚಾಯಿತಿಯ ಹಾಗೂ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಮುಖಂಡರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಆನಂದ ಬಿನ್ ಕಣ್ಣಯ್ಯ.
ಇಟ್ಕೊಳ್ಳಿ, ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ರಿ ಸಾಕು ಬಿಡ್ರಿ, ಆಯ್ತು.
ವೆಂಕಟೇಶ್ ಬಿನ್ ವೆಂಕಟರಮಣ ಶೆಟ್ಟಿ. ಮುದ್ದಮ್ಮ, ಮುದ್ದಮ್ಮ, ಮುದ್ದಮ್ಮ.
ಯಾಕೆ?
ಜೈ.
ಲಕ್ಷ್ಮಮ್ಮ ಕೋಂ ಸಣ್ಣಪ್ಪ ವೆಂಕಟಸ್ವಾಮಿ, ರತ್ನಮ್ಮ ಕೋಂ ಮಹದೇವಯ್ಯ,
ಸ್ವಾಮಿ, ಇನ್ನು ಸ್ವಲ್ಪ.
ಕೆಂಪಯ್ಯ ಕೂರಣ್ಣ,
ಸ್ವಲ್ಪ ಹಿಂಗ್ ಬನ್ನಿ. ಸ್ವಲ್ಪ ಹಿಂಗ್ ಬರ್ರಿ. ಇದು ಅದಾಯ್ತು ಆಯ್ತು ಅದಾಯ್ತು.
ನಾಗೇಶ್ ಬಿ ಸಿದ್ದಯ್ಯ.
ಏ, ಮಧ್ಯೆ ಗ್ಯಾಪ್ ಬಿಡು. ಏ, ಮಧ್ಯೆ ಗ್ಯಾಪ್ ಬಿಡು ಸ್ವಲ್ಪ ಗ್ಯಾಪ್.
ಆಧಾರ್ ಕಾರ್ಡ್ ನಾಗೇಶನ ಬನ್ನಿ ಮೇಲೆ.
ಆಯ್ತು ಬಿಡ್ರಿ.
ಜಾಗ ಬಿಟ್ಬಿಡಿ ಒಂಚೂರು ದೇವ್ರ ಕುಮಾರ್ ಒಂಚೂರು. ತಾಯಿ ಮುತ್ತಮ್ಮ.
ನಾಗೇಶಣ್ಣ ರುದ್ರ ಫಾಲೋ ಅಪ್ ಮಾಡ್ಸಪ್ಪ ದೇವರಾಜ ಕರ್ಕೊಂಡು ಹ್ಯಾಂಡಿಕ್ಯಾಪ್.
ಒಂದೇ ಅರ್ಜಿ ಹಾಕಿದ್ರೆ ಎರಡು ಅರ್ಜಿ ಹಾಕಿದ್ರು.
ಇಬ್ರು ಇವ್ರು ಎಲ್ಲರಿಗೂ ಇಬ್ರಿಗಾಗಿಲ್ಲ, ಕೊಡ್ಲಿಲ್ಲ
ಒಂದು ಕೊಟ್ಟಿರ್ಬೇಕಲ್ಲ, ಮತ್ತೆ ಕೊಟ್ಟಿಲ್ಲ.
ಈಗ
ಅಣ್ಣ, ದಯವಿಟ್ಟು ಆಗ್ಲೇಬೇಕಣ್ಣ.
ರಾಂಪುರ ಗ್ರಾಮಸ್ಥರು. ಒಬ್ಬೊಬ್ಬರು ಬನ್ನಿ, ಅರ್ಜಿ ಯಾರೋ ಕೊಡ್ಬೇಕು ಅಂತ ಇದ್ರಿ ಶಾಸಕರ ಹತ್ರ, ದಯಮಾಡಿ ಬನ್ನಿ.
ನಾಚಿಕೆ ಪಟ್ಕೊಂಡು.
ಈ ಕಡೆ ನೋಡು ಮರೆ ಒಂಚೂರು.
ಸೈಟ್ ಇಲ್ಲ, ಎಷ್ಟು ಜನಕ್ಕೆ ಮನೆ ಇಲ್ಲ, ಎಷ್ಟು ಜನಕ್ಕೆ ಹಕ್ಕುಪತ್ರ ಕೊಟ್ಟಿದ್ದೀರಿ ನೀವು, ಏನೆಲ್ಲ ಮಾಡಿದ್ದೀರಿ ಅವೆಲ್ಲ ಸ್ವಲ್ಪ ಒಂಚೂರು ಹೇಳಿ ಸ್ವಲ್ಪ.
ಎಲ್ಲರಿಗೂ ಈ ಒಂದು ದಿನ ನಮ್ಮ ರಾಮನಗರ ಕ್ಷೇತ್ರದ ಜನಪ್ರಿಯ ಶಾಸಕರು, ಅಭಿವೃದ್ಧಿ ಅಧಿಕಾರರು ಆದ ಶ್ರೀ ಇಕ್ಬಾಲ್ ಹುಸೇನ್ ಸರ್ ಅವರು ಆಗಮಿಸಿರ್ತಾರೆ. ನಮ್ಮ ದ್ಯಾವಸಂದ್ರ ಗ್ರಾಮ ಪಂಚಾಯತಿಗೆ ಸಂಬಂಧಿಸಿದಂಗೆ ಒಟ್ಟು ದ್ಯಾವಸಂದ್ರ ಪಂಚಾಯತಿಲಿ 1467 ಜಾಬ್ ಕಾರ್ಡ್ಗಳಿದ್ದಾವೆ ಸರ್. ಅದರಲ್ಲಿ 7617 ಜನ ಇದ್ದಾರೆ. ಅದರಲ್ಲಿ
ಪರಿಸ್ಥಿತಿ ಮಾಡೋದ್ಮೇಲೆ ಸರ್ ಅವ್ನು.
ಬಡವ ಸರ್ ಅವನು ರೈತ.
ಶಿವಮ್ಮ ಮಜ್ಜಿಗೆ ಕೊಡ ಎಲ್ಲರಿಗೂ. ಹೆಂಗ್ ಶಿವಮ್ಮ ನೀನು?
ಒಂದ್ಸರಿ ಆದ್ಮೇಲೆ ತಿರ್ಗಾ ಅವ್ನ ಪರಿಸ್ಥಿತಿ
ಏ ರವಿ ಅಣ್ಣ ಕರಿತಾರೆ ನೋಡಲ್ಲಿ.
ಈ ಸರಿಪಡಿಸ್ಬೇಕು ಇಲ್ವಾ ಸರ್ ಅದು?
ಸರ್, ಅದು
ಇವರೇ ಸರ್ ಇವ್ರು ಮಾಡಿರೋದು.
ಇದು ಮೂಲ ಕಡತ ಇದು ಇವತ್ತು ಬಿಡ್ತಾ ಇದೆ ಸರ್. ಮೂಲ ಕಡತ ಸಿಕ್ಕಿದ ಈಗಲೂ ವಾಪಸ್ ಹಾಕೊಂಡು ಅಪ್ಲೋಡ್ ಮಾಡಿ.
ನೀವು ನೋಡಪ್ಪ ರವಿ, ಒಂದ್ಸಾರಿ 1 to 5 ಆದ್ಮೇಲೆ ತಿರ್ಗಾ ರೈತನ ಪರಿಸ್ಥಿತಿ ಆಯ್ತದೆ.
ಮಜ್ಜಿಗೆ ಮಜ್ಜಿಗೆ ಕುಡಿ ಚಾಕೊಳಿ ಹೋಗಿ ಚಾಕೊಳಿ ಕೊಡ್ಸೋಣ.
ನನ್ಗೆ ಗೊತ್ತಿಲ್ಲ ಅದು ಮೂಲ ಕಡ್ತ ಮೂಲ.
ಈಗ ನಾನು ಹೇಳಿದೆ ಸರ್, ನಾನು ಏನು ಮೂಲ ಕಡತ ಏನು ಸಿಕ್ಕಿದೋ, ಏನು ಒರಿಜಿನಲ್ ಡಾಕ್ಯುಮೆಂಟ್ ಒಂದು ಬಿಡದೆ ಎಲ್ಲ ಅಪ್ ಮಾಡಿದ್ದೀನಿ.
ಏ ಇರ್ರಿ, ನೀವ್ ಯಾಕ್ರಿ ಹಿಂಗ್ ಗಾಬರಿ ಆಗ್ಬಿಟ್ಟಿದ್ದೀರಿ? ಸ್ವಲ್ಪ ಇರ್ರಿ. ಅಲ್ಲ ಕಣೆ, ಇದನ್ನ 1 to 5 ಮಾಡಿದಾಗ ನಿನ್ನ ಹತ್ರ ಮೂಲ ಡಾಕ್ಯುಮೆಂಟ್ಸ್ ಇತ್ತಾ?
ಇಲ್ಲ, ಇದು ಮಾಡ್ದಲ್ಲ, ಇದನ್ನ ಹಿಂದೆ ಇದ್ದ ಸೆಕ್ರೆಟರಿ ಮಾಡಿ.
ಇದನ್ನ ಮಾಡಿದೆ, 1 to 5 ಮಾಡಿದೆ ತಾನೆ? ಯಾವನ ನನ್ನ ಮಗ, ಅವನು ಅಧಿಕಾರಿನೇ, ನೀನು ಅಧಿಕಾರಿನೇ, ಒಳ್ಳೆ ಸರಿ ಇತ್ತು. ಅವ್ನು ಬೇರೆ ನೀನ್ ಬೇರೆನೆ. ನಿನಗೂ ವಿ ಅಂತಾನೆ ಕರೆಯೋದು, ಅವನಿಗೂ ಚಡ್ಡಿ ಹಾಕಿದ್ರು ವಿ ಅಂತಾನೆ ಕರೆಯೋದು. ನಿನಗೇನ್ ತಹಸೀಲ್ದಾರ್ ಅಂತ ಕರೆಯಲ್ರು. ಅವತ್ತೆಲ್ಲ ಮೂಲ ಡಾಕ್ಯುಮೆಂಟ್ ಇತ್ತ ಇತ್ತ ಇಲ್ಲ? ಹೆಂಗ್ ಮಾಡ್ದ ಅವನು?
5 ನಿಮಿಷ ಇದ್ರಪ್ಪ, ಗಲಾಟೆ
ಹೆಂಗಿತ್ತು ಅಂತ ಡಾಕ್ಯುಮೆಂಟ್? ಎಲ್ಲಿಂದ ಬಂದ್ರು ಡಾಕ್ಯುಮೆಂಟ್ ಅವನ್ಗೆ?
ರಾಂಪುರದಲ್ಲಿ ಎಲ್ಲ ಈಗ
ಈಗೇನೇ ಡಾಕ್ಯುಮೆಂಟ್ ಯಾವ್ದಾರ ಒಂದು ಆಧಾರ ತಗೊಂಡ್ ಮಾಡ್ಬೇಕಂತ ನೀವೆಲ್ಲರೂ
ಈಗ ಇದ್ರು ಸರ್ಟಿಫೈಡ್ ಮೇಲೆ ಮಾಡಬೇಡಿ ಅಂತ ಆಯ್ತು. ಈ ಸರ್ಟಿಫೈಡ್ ಮೇಲೆ ಮಾಡಿ ಅಂತಾರೆ, ಬೇಕಾದ್ರೆ ಈಗಲೂ ನಾನು ಅಪ್ ಮಾಡ್ಕೊಡ್ತೀನಿ.
ರೆಡಿ ಮಾಡ್ಸಿಸ್ತೀನಿ. ಅವ್ನ ಕೈಯಲ್ಲಿ ಯಾಕೆ ತಲೆ ಕೆಡಿಸ್ಕೊತೀಯ?
ಆಯ್ತು ಆಯ್ತು, ಈಗ
ನೋಡಿ ಸರ್,
ಏನೋ ಮಾತಾಡ್ತೀರಿ ನೀವೆಲ್ಲರೂ. ಏನ್ ರೈತರ ಜೊತೆ ಆಟ ಆಡ್ತೀರ ನೀವೆಲ್ಲ ಸೇರ್ಕೊಂಡು ಎಲ್ಲರೂ?
ಮಾಡ್ಕೊಡ್ತೀನಿ.
ಅವ್ನಿಗೆ ಮಾಡಿದಾಗ ಅವನು ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇರ್ತದೆ. ಇನ್ನೊಬ್ಬನ ಬಡವನ್ಗೆ ಯಾರಿಗಾರು ಮಾಡುವಾಗ ನಿಮ್ಮ ಹತ್ರ ಡಾಕ್ಯುಮೆಂಟ್ ಇಲ್ಲ.
ನಮ್ಮ ACSI ಮಾಡಿದ್ದಾನೆ.
ಸುಮ್ಮನೆ ಇರಪ್ಪ ನೀನು, ಇಷ್ಟೇ ಸಾಕು. ಬಿಡಿ ಅವ್ರಿಗೆ. ಬಾಮ ಇಲ್ಲಿ.
ನೀರು.
ನಾನು DC ಹತ್ರನೂ ಚರ್ಚೆ ಮಾಡ್ಬೇಕು.
ನಮ್ಗೊಂದು ಸಾಗುವಳಿ ಮಾಡ್ಕೊಡಿ, ನಾವು ತುಂಬಾ ದಿವಸದಿಂದ ಭಾರಿ ಕಷ್ಟ ಪಡ್ತಾ ಇದೀವಲ್ಲ.
ಏನವ ಇಷ್ಟು ತನಕ ಕನ್ನಡದಲ್ಲೇ ಮಾತಾಡ್ತೀವಿ, ತಮಿಳಲ್ಲಿ ಮಾತಾಡಿದ್ವ ನಾವು?
ನಮ್ನ ನಿಗಾ ಮಾಡಿ ನೀವು ಬಂದಿದ್ಕೆ ಒಂದ್ ನೆನಪು ಕೊಡಿ ನಮ್ಗೆ.
ಎಲ್ಲ ಕೇಳ್ತಾ ಇರೋದು ಇಲ್ಲಿ ಕೇಳವ. ನಿಮ್ಮ ಹತ್ರ ಇದೆಯಲ್ಲಪ್ಪ ಡಾಕ್ಯುಮೆಂಟ್.
ಅದೇ ಸರ್, ಅವ್ರು ತೀರು ಕೊಟ್ಟಿದೆ ಸರ್.
ಬನ್ರಿ ಈ ಊರ್ ಬರಪ್ಪ, ಈ ಹುಡುಗರು ಈ ಊರ್ ಲೀಡರ್
ಸ್ವಲ್ಪ ಸೈಡ್ ಹೋಗಿ ಹಂಗೆ
ಬರವ.
ಗೊತ್ತಣ್ಣ.
ಎಷ್ಟಿದಪ್ಪ ಇಲ್ಲಿ?
ಬಗ್ರು ಸರ್, ಬಗ್ರು
ಓ, ನಾಪತ್ತೆ ಆಗಿದಾರಲ್ಲ, ಬಂದ್ಬಿಟ್ಟಿದ್ದೀರಿ.
ಬರಪ್ಪ ಬಾಣ.
ಬಂದ್ಬಿಡೋಣ.
ಹೌದಾ? ಬನ್ನಿ, ಹೆಂಗ್ ಬನ್ನಿ.
ನೀನು ಹೋಗಪ್ಪ.
ಹಿಂದಕ್ಕೆ ಹೋಗ್ರಪ್ಪ, ತಿರು ಹಿಂದಕ್ಕೆ ಹೋಗ್ರಿ. ನೀವು ಆ ಕಡೆ ಇರಬೇಕು, ನಮ್ಮ ಕಡೆ ಬಂದ್ರೆ ಏನು ಪ್ರಯೋಜನ?
ಆಯ್ತಲ್ಲಪ್ಪ?
Okay sir.
ಹಾ, ಹೊಡಿಯಪ್ಪ. ಹೋಯ್ತಿದ್ದೀನಪ್ಪ.
ಹುಷಾರು ಹುಷಾರು. ಬಗ್ಗಿಸ್ಬಿಡಕ ಮಾಡ್ತೀರಾ ಎಲ್ಲ ಪಕ್ಷದ ಒಳಗಡೆ ಹಾಕಪ್ಪ. ಯಾರು ಕೆಲಸ ಮಾಡ್ತಾರೆ ನೀನ್ ಯಾಕೆ ಮಾಡ್ತೀವಿ?
ಹರೀಶ್ ಯಾಕೋ ಲೇಟ್ ಅಲ್ಲ ಇವತ್ತು?
ಬೇರೆಯವ್ರಿಗೆ ಯಾರ ಕಾರ್ಯಕರ್ತ
ಇಲ್ಲ, ಬಂದಿದ್ದೆ ಅಲ್ಲೇ ಯಾವ್ದೋ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಆಗಿತ್ತು, ಅಲ್ಲಿ ಹೋಗಿ.
ಹೌದಾ?
ನಮ್ ಲೀಡರ್ ನೋಡ್ಬೇಕಲ್ಲ ಅಪ್ಪು. ಕರೀದ ಪೊಲಿಟೇಷನ್ ಕರೀಲ್ಲ ಅಂದ್ರೆ ಬರಲ್ಲ ಅಂತ ಬಾ ಮನೆ ತಕ್ಕೆ.
ನಿಂದ ಕೆಲಸ ಇದು.
ಯಾರ ಲೀಡರ್ ಮಾತಾಡ್ರಪ್ಪ?
ನೀನು ಮಾತಾಡೋಲ್ಲಪ್ಪ.
ಬಿಡ್ರು.
ಉಸಿರು ಬಿಡಲಿಲ್ಲ ಅಂದ್ರೆ ಅವ್ರದ್ದೇ ಲೆಕ್ಕ.
ನಾಗೇಶು, ರುದ್ರ, ದೇವರಾಜು ಮೂರ್ ಜನ.
ನೋಡ್ದಾ?
ನಾಗೇಶಣ್ಣ.
ಬರ್ತೀವಂತ ಹೇಳೋದೇ ಇಲ್ಲ ರುದ್ರ.
ಏನ್ ಹೇಳ್ರ, ಮಾತಾಡ್ರು.
ಚಾಲೆಂಜ್ ಮಾಡಿದೀವಿ ಸೇತುವೆ ದೇವಸ್ಥಾನ ಹತ್ರ.
ಇಬ್ಬರು
ರಾಂಪುರದಾಗ ಚಾಲೆಂಜ್ ಮಾಡಿದೀವಿ, ಸೇತುವೆ ಮಾಡ್ಲೇಬೇಕು.
ಇಲ್ಲ, ಸೇತುವೆ ಇದಾಗಿದೆ, 34 ಲಕ್ಷ ಇತ್ತೇಸ್ಬಿಟ್ಟವ್ರೆ.
ಈ ಕಡೆ
ಏ, ಹಿಂಗ ಆ ಕಡೆಯಿಂದ ತೆಗಿಯನ ಗುರು.
ರೋಡ್ಗೆ ಇತ್ತೇಸ್ಬಿಟ್ಟವ್ರೆ.
ಇದೇ ಸರಿ ಕಣ.
ನೋಡಿ, ಚೆನ್ನಾಗಿ ಬರ್ತದೆ ಈ ಫೇಸು.
ಅವ್ರು ಸೇತುವೆ ಬರಲ್ಲ ಅಂದ್ಬಿಟ್ರು ಅವಾಗ.
ಈ ಫೇಸ್ ಚೆನ್ನಾಗೈತೆ.
ಅವರು ಕಾವೇರಿ ನಿಗಮದವರು.
ಈ ಫೇಸ್ ಸೆಟ್ ಆಯ್ತು.
ನಿಮ್ದು ಸರಿ ಇಲ್ಲ ಕಣ ಸ್ವಾಮಿ.
ಇಲ್ಲಾಂದ್ರೆ ಕಣ್ಣಲ್ಲಿ ನೀರು ಕುಡಿಯೋದು ಸ್ವಲ್ಪ.
ಆಯ್ತು, ಬಿಟ್ಟು ನೋಡ್ಬೇಕು.
ಎಲ್ಲಿ ಮಾಡ್ತಿದಾರಲ್ಲ?
ಇಲ್ಲ, 34 ಲಕ್ಷ ಕೆರೆ ಸೇರ್ತಾರೆ.
ಮುಟ್ಟು ನೋಡ್ಕೊ ಒಂದ್ಸರಿ.
ಇದು 15 ಲಕ್ಷ.
ಇದು 15 ಲಕ್ಷ.
ಬಿಡಿ ಗುರು.
ಈ ಕೆಳಗಡೆ ಮಾಡ್ತಾ ಹಿಂಗ್ ಹಿಂಗಣ ಹಿಂಗ್ ಮೇಲಕ್ಕೆ.
ಮನೆಗೆ
ಕಾದರಹಳ್ಳಿ ರೋಡ್.
ಕಾಂಕ್ರೀಟಾ? ಕಾಂಕ್ರೀಟ ಮೇಡಮ್.
ಇಲ್ಲ ವಿಜಯ್.
ಏನು ಕೊಟ್ಕಳ ಮರ ಮುರ್ದಂಗೆ ಮುರಿದಾಕ್ಬಿಟ್ರೆ ಕಡೆ.
ಹಾಂ ಹಾಂ, ಕಮ್ಮಿ.
ಕೊಟ್ಕಳ ಮರ ಮುರ್ದಂಗೆ ಮುರಿದಾಕ್ಬಿಟ್ರು.
ಏ, ಕಮ್ಮಿ ದಕ್ಷಿಣ ಕಮ್ಮಿ ಆಯಿತು.
ದಕ್ಷಿಣ ಸರಿ ಆಗ್ತಾ?
ಎಲ್ಲರಿಗೂ ಹೇಳ್ತಾರೆ ಸಾಹೇಬ್ರು, ಇವ್ರಿಗೆ ರುದ್ರಿಗೆ ಹೇಳ್ಬೇಕೀಗ.
ಅಮ್ಮ, ಬರ್ತೀನಿ ಮಗನೇ, ಅರಳಿ ಹತ್ರ ಇದ್ದು ಬರ್ತೀನಿ.
ಇಲ್ಲ, ಅವ್ರವ್ರು ಮಾಡ್ಕೋತಾರೆ ಮಾತಾಡ.
ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಅರ್ಧ ಇಲ್ಲಿ ಕೆಲಸ, ಕರ್ಪೂರ ಇಲ್ಲಿ ಕೆಲಸ ಅರ್ಧ.
ಇಲ್ಲ, ಅವ್ರವ್ರು ಮಾತಾಡ್ಕೊಂಡವ್ರು.
ಒಂದು ಬಿಳಿದು ಒಂದು ಕರಿದು ಏನೋ
ಸರಿ, ಇದೆಲ್ಲ
ಭುಜಾಂಗಪುರಿಗೆ ಹೇಳ ಕೊಡವಲ್ ತಾಯಿ.
ಕಾಸು ಹಾಕಪ್ಪ.
ಏ ದೇವರಾಜ, ಡೈರೆಕ್ಟ್ ಹಾಕಪ್ಪ ಇಲ್ಲಿ ಕಾಸು ಹಾಕೋ.
ಪೂಜಾರಕ್ಕೆ ಹೋಯ್ದ ಕಾಸು ಹಾಕ್ತಿರೋದು ಆರತಿ ಕೊಡೋ ಕಾಸು ಹಾಕೋದು.
ಊರ್ ಕೆಲಸ, ಊರ್ ಕೆಲಸ ಹಾಕೋ ದೇವರಾಜ.
500 ಹಾಕಪ್ಪ.
ಏ ನಾಗೇಶಣ್ಣ, ಹಾಕಪ್ಪ ಅಲ್ಲಿ ಕಾಸು.
ತಗೊಳ್ಳೋವಾಗ
ಅಲ್ಲಿ ನೋಡ, ಊರ್ ಕೆಲಸಕ್ಕೆ ಏನ್ ಮಾಡೋದು ನೋಡಪ್ಪ ಹಿಂಗೆ.
ಇಲ್ಲ, 20 ರೂಪಾಯಿ.
ಕಣ, ನಿಂತ್ಕೊಂಡು
ಏ ನಾಗೇಶಣ್ಣ, 500 ರೂಪಾಯಿ ಕಾಸು ಹಾಕ್ಪ.
ಏನ್ ನಾಗೇಶಣ್ಣ ಸ್ವಾಮಿ, ಹಿಂದಕ್ಕೆ ಹೋಯ್ತಾನೆ ಸ್ವಾಮಿ, ಏನ್ ಸ್ವಾಮಿ? ಹಾಕಪ್ಪ ನೀನು, ಬಾರಪ್ಪ ನೀನು.
ಹಿಡ್ಕೊಳ್ಳಿ, ಆಯ್ತು.
ಆಯ್ತು, ಬಾಣ ಬಾಣ ಬಾಣ.
ಚಪ್ಪಲಿ ಬಿಡು.
ನಾಗೇಶಣ್ಣ 10 ರೂಪಾಯಿ ಹೊಡ್ಕೊ.
ನಿಮ್ಮೂರಲ್ಲೇ
ಹಾ, 200 500 ಅಂತ ಹಾಕಪ್ಪ. ಯಜಮಾನ ಬಿಡು, 500 ಅಂತ ಹಾಕು. ಯಜಮಾನ ಹೇಳಿದ್ಮೇಲೆ 500 ಹಾಕಿ ಸುಮ್ಮನೆ.
ಎಲ್ಲ ಊರಲ್ಲೂ 500 500.
ಒಳಗಿಂದ 7,000 ಖಾಲಿ ಮಾಡಿಸ್ಬಿಟ್ಟಿದ್ದೆ ಅಂತ ಬೇಡ ನನ್ಗೆ.
ಯಾರು ಸ್ವಾಮಿ? ನಾಗೇಶಣ್ಣಂದು
ಮತ್ತೇನೇನು
ನಮಸ್ಕಾರ ಆಯ್ತು.
ಬಂದ್ಬಿಡುತ್ತೆ
ಫೋನ್ ಎಲ್ಲ ಫೋನಲ್ಲೇ ಮಾಡಾಕ್ಬಿಟ್ಟ.
ಬರ್ರಿ ಬರ್ರಿ.
ಒಂದೇ ಸಮ ನಿಂತ್ಕೊಳ್ಳೋದು.
ಹೊಲಿಗೆ ಮಿಷಿನ್ ಸಾಹೇಬ್ರ ಆಫೀಸ್ ಮುಂದೆನೆ ಕಾರ್ಯಕ್ರಮ ಮಾಡಿ ಹೊಲಿಗೆ ಮಿಷಿನ್ ಕೇಳ್ತಾರೆ.
ದುಡ್ಡು ಹಾಕಲ ಸೈಡ್ಗೆ ಹಾಕು. ಹೊಲ್ಗೆ ಮಿಷನ್ ಮಾತ್ರ ಬಂದ್ಬಿಟ್ಟು.
ಸ್ವಲ್ಪ ಹಿಂದೆ
ಕೊಡ್ತಾರೆ.
ಸರಿ, ಕೊಡಿ ಅವ್ನು.
ಇದೆ ಇದೆ ಸರ್.
ಬಾ ನಾಗೇಶ್. ನಾಗೇಶಣ್ಣ, ಬಾ ನಾಗೇಶಣ್ಣ. ಇಶಾ ಪಾಪ. ಬಾ ನಾಗೇಶಣ್ಣ ಇಲ್ಲಿಗೆ ಮುಂದಕ್ಕೆ. ಈಗ ರಾಮ ಹಿಡ್ಕೊಳ್ಳ ಮಾರ್ರೆ, ಅದ್ಯಾಕೆ ನಾಚಿಕೆ ಪಟ್ಕೊಂಡು ಯಾಕ್? ಹಾ.
ಯಾವ್ದಪ್ಪ ಅವ್ನ ಚೂರು ಏಟ್ ಹಾಕ್ಬಿಟ್ಟು ಏನ್ ರಾತ್ರಿ ನಮ್ಮ ಮೇಲೆಲ್ಲ ಸವಾರಿ ಮಾಡ್ಬಿಟ್ಟಿದ್ದೆ ನೀನು.
ಈ ಕಡೆ ನೋಡು ಮರೆ ಒಂಚೂರು.
ಮರ್ತ್ಬಿಡ್ತಾರೆ.
ಓಕೆ.
ನಾನು ರಾತ್ರಿ ನಿದ್ದೆ ಮಾಡ್ಕೊಳ್ಳಿ. ಸುಮ್ಮನೆ ಇವೆಲ್ಲ ನಾಟಕ ಬೇಡ, ಚೆನ್ನಾಗಿರ್ಬೇಕು ನೀವು, ಚೆನ್ನಾಗಿರ್ಬೇಕು.
ನಾವು ದಡ್ಡಗಳಷ್ಟೇ.
ಬಾಪಲ್ಲಿ ಒಂಚೂರು ಮನೆದಾಗ ಪಾಪ. ಏಯ್, ನಾನೇನು ಮಾಡ್ಬೇಡ ಕಣೋ, ಪಾರ್ಟ್ನರ್ ಇರ್ಬೇಕು.
ಪಾರ್ಟ್ನರ್ಗಳೆಲ್ಲ ಒಂದೊಂದು ಸಂಖ್ಯೆ ಎತ್ತಾಕ್ಬೇಕು.
ಏನೋ ತಿನ್ಸೋ ನನಗೆ.
ಎಲ್ಲ ಊರಲ್ಲೂ
ಎಲ್ಲಿ ಮಾಡ್ತಿದ್ರು?
ಕ್ವಾರ್ಟರ್.